ಇದು ಏನದು ಕುಂಭಮೇಳ ಕುಂಭಮೇಳ ಹತ್ತು ಹನ್ನೊಂದು ಫೆಬ್ರವರಿಲಿ ನಡೀತದೆ ಇದು ಪ್ರತಿ ಮೂರು ವರ್ಷಕ್ಕೆ ಒಂದು ಸರಿ ನಡೆದು ನೈನ್ಟೀನ್ ಏಯ್ಟಿ ನೈನಲ್ಲಿ ಮೊದಲನೇ ಬಾರಿಗೆ ಪ್ರಾರಂಭ ಆಯಿತು ಆವಾಗ ನಾನು ನೈನ್ಟೀನ್ ಏಯ್ಟಿ ಫೈವಲ್ಲಿ ಫಸ್ಟ್ ಎಮ್ ಎಲ್ ಎ ಆಗಿದ್ದೆ ಆವಾಗ ನಮಗೆ ಕುಂಭಮೇಳ ಅಂದ್ರೇನು ಈ ಇದೆಲ್ಲ ಏನೂ ಗೊತ್ತಿರಲಿಲ್ಲ ನಾನು ಕೆ ಡಿ ಪಿ ಮೀಟಿಂಗ್ ಮಾಡ್ತಿದ್ದೆ ನಮ್ಮ ಆದಿಚಿಂತನಗರ ಶ್ರೀಗಳವರು ಹಳೆ ಹಳಬರು ಆವಾಗ ಕೆ ಡಿ ಪಿ ಸಭೆ ನಡೀತ ಬಂದು ಈ ಥರ ನಮ್ಮಲ್ಲಿ ಮೂರು ಸರೋವರಗಳಿದ್ದಾವೆ ನರಸೀಪುರದಲ್ಲಿ ಕುಂಭಮೇಳ ಮಾಡಬೇಕು ಧಾರ್ಮಿಕ ವಿಚಾರಗಳನ್ನು ಹೇಳಿದ್ರು ನಿಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಹೇಳಬೇಕು ಸಹಕಾರ ಕೊಡೋಕ್ಕೆ ಅಂತ ನಾನು ಆವಾಗ ಸ್ವಾಮೀಜಿಯವರು ಧಾರ್ಮಿಕವಾಗಿ ಜನರನ್ನು ಒಗ್ಗೂಡಿಸಿ ಬಹುತ್ವದ ರಕ್ಷಣೆಗೆ ಮುಂದಾಗಿದ್ದಾರೆ ಅದಕ್ಕೆ ಸಾಕಾರ ಕೊಡಿ ಅಂತ ಹೇಳಿದೆ ಸೊ ಒಂದು ಪ್ರಾರಂಭವಾದಂಥ ಕುಂಭಮೇಳ ಇವತ್ತು ಎಷ್ಟು ಎರಡು ಸಾವಿರದ ಎಂಬತ್ತೊಂಬತ್ತು ತೊಂಬತ್ತೆರಡು ತೊಂಬತ್ತೈದು ತೊಂಬತ್ತೆಂಟು ಎರಡು ಸಾವಿರದ ಒಂದು ನಾಲ್ಕು ಏಳು ಹತ್ತು ಹದಿಮೂರು ಹದಿನಾರು ಮತ್ತು ಹತ್ತೊಂಬತ್ತು ಹತ್ತರಲ್ಲಿ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಹನ್ನೆರಡು ಸಾರಿ ನಡೆದಿದೆ ಅಲ್ಲಿಂದ ಇಲ್ಲಿ ತನಕ ಈ ಕುಂಭಮೇಳೆ ನಡೆದಕ್ಕೆ ಒಂದು ಟ್ರಸ್ಟ್ ಮಾಡಿದ್ದಾರೆ ಸ್ವಾಮೀಜಿಗಳು ಬೆಂಗಳೂರಿನ ಕೈಲಾಸಾಶ್ರಮದ ಮಹಾಸ್ವಾಮಿಗಳವರು ಆದಿಚುಂಚನಗಿರಿ ಮಹಾಸ್ವಾಮಿಗಳು ಸುತ್ತೂರು ಮಹಾಸ್ವಾಮಿಗಳು ಮತ್ತು ಓಂಕಾರ ಆಶ್ರಮದ ಮಹಾಸ್ವಾಮಿಗಳು ಸಮಾಲೋಚಿಸಿ ಕುಂಭಮೇಳ ಸುಸೂತ್ರವಾಗಿ ನಡೆಯಲಿಕ್ಕೆ ಆ ಉದ್ದೇಶದಿಂದ ಒಂದು ಕುಂಭಮೇಳ ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದಾರೆ ಸರ್ಕಾರದ ಸಹಯೋಜನೆ ಸರ್ಕಾರ ಸಂಪೂರ್ಣವಾಗಿ ಇದಕ್ಕೆಲ್ಲ ಎಲ್ಲ ನೆರವನ್ನು ಕೊಟ್ಟು ಹಣಕಾಸಿನ ಕೊಟ್ಟು ಮಾಡೋದು ಅದಕ್ಕೆ ಎಂದಂತೆ ಈ ಸಾರಿನೂ ಕೂಡ ನಮ್ಮ ಜಿಲ್ಲಾ ಅಧಿಕಾರಿಗಳು ತಾಲೂಕಿನ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳೆಲ್ಲ ಒಂದು ಸಭೆ ಮಾಡಿದ್ದೀವಿ ಈ ಕುಂಭಮೇಳೆ ಯಶಸ್ವಿಯಾಗಿ ನಡೆದು ದೇಶದಲ್ಲಿ ಧಾರ್ಮಿಕ ಸೌಹಾರ್ದತೆಯನ್ನು ಸಾರೋದಕ್ಕೆ ಸಂವಿಧಾನ ಕೊಟ್ಟಂಥ ಧಾರ್ಮಿಕ ಆಚರಣೆಗೆ ಮುಕ್ತವಾದಂಥ ಅವಕಾಶಗಳನ್ನು ವೈಚಾರಿಕತೆ ಮತ್ತು ವೈಜ್ಞಾನಿಕ ತಳಾದಿ ಕೆಳಗೆ ಬಳಸಿ ಜನರಲ್ಲಿ ಸೋದರತ್ವವನ್ನು ಬಿತ್ತೋದಕ್ಕೆ ಧಾರ್ಮಿಕ ಆಚಾರಗಳನ್ನು ಮುಕ್ತವಾಗಿ ನಡೆಸಲಿಕ್ಕೆ ಅವಶ್ಯ ಇರತಕ್ಕಂಥ ರೀತಿಯಲ್ಲಿ ಕುಂಭಮೇಳವನ್ನು ನಡೆಸಲಿಕ್ಕೆ ಜಿಲ್ಲಾಧಿಕಾರ ಜಿಲ್ಲಾಡಳಿತ ತೀರ್ಮಾನ ಮಾಡಿ ಸರ್ಕಾರ ಅದಕ್ಕೆ ಬೆಂಬಲವನ್ನು ಕೊಟ್ಟು ಅಗತ್ಯ ಸುಮಾರು ಹತ್ತು ಕೋಟಿ ಬೇಕು ಅಂತ ಹೇಳಿದ್ದಾರೆ ಈ ಕುಂಭಮೂಢ್ಯ ರಚನೆ ನಡೆಸೋದಕ್ಕೆ ಅದಕ್ಕೆ ಸುಮಾರು ಹತ್ತು ಇಲಾಖೆ ಕುಡಿಯೋ ನೀರು ಆರೋಗ್ಯ ಶೌಚಾಲಯ ಸಾರಿಗೆ ವ್ಯವಸ್ಥೆ ಬೆಳಕಿನ ವ್ಯವಸ್ಥೆ ಪೊಲೀಸ್ ಬಂದೋಬಸ್ತು ರಸ್ತೆಗಳ ದುರಸ್ತಿ ದೇವಸ್ಥಾನ ಸ್ಥಾನಘಟ್ಟ ಸಂಗಮುಂಗ ಕಾವೇರಿ ನದಿ ಸೋಪಾನ ಇತ ಕಲ್ಚರಲ್ ಪ್ರೋಗ್ರಾಮ್ ಇವೆಲ್ಲವನ್ನು ನಡೆಸಿ ಆ ಮೂರು ದಿನಗಳ ಕಾಲ ಜನರು ತಮ್ಮ ಎಲ್ಲ ಒತ್ತಡ ಬದುಕನ್ನು ಮರೆತು ನಾವೆಲ್ಲ ಒಂದೇ ವಿ ದಿ ಪೀಪಲ್ ಆಫ್ ಇಂಡಿಯಾ ಪ್ರಿಯಾಂಬಲ್ಲಿ ಹೇಳ್ತೀವಲ್ಲ ಭಾರತೀಯರಾದ ನಾವು ಈ ಸಂದೇಶವನ್ನು ಭದ್ರವಾಗಿ ಸಾರಲಿ ಸಂವಿಧಾನ ಕೊಟ್ಟಿರ್ತಕ್ಕಂಥ ಧಾರ್ಮಿಕ ಆಚರಣೆ ಮುಕ್ತ ಅವಕಾಶವನ್ನು ವೈಚಾರಿಕತೆ ಮತ್ತು ವೈಜ್ಞಾನಿಕೆಯಿಂದ ಬಳಸ್ಕೊಳ್ಳಿ ಅಂತ ಹೇಳಿ ಸರ್ಕಾರ ಸಂಪೂರ್ಣವಾಗಿ ಕುಂಭಮೇಳ ಆಚರಣೆಗೆ ಬೆಂಬಲವನ್ನು ವ್ಯಕ್ತಪಡೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸನ್ನು ಮಂಜೂರು ಮಾಡಿ ಕೊಡಲಿಕ್ಕೆ ಇವತ್ತು ತೀರ್ಮಾನ ಮಾಡಿದ್ದೇವೆ ಹತ್ತು ಕೋಟಿ ಕೇಳಿದ್ದಾರೆ ಕಳೆದ ಸಾರಿ ನಾಲ್ಕು ಕೋಟಿ ಕೊಟ್ಟಿದ್ವಿ ಸರಿ ಆರು ಕೋಟಿ ಸರಿ ಈ ಸರಿ ಹೋದ್ ಸರಿ ಒಂದು ಹತ್ತೊಂಬತ್ತು ಕೋವಿಡ್ ಆದಮೇಲೆ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ನಡೀಲೇ ಇಲ್ಲ ಅದಕ್ಕೆ ಸೇರಿಸಿ ಐದು ಪ್ಲಸ್ ಒಂದು ಆರು ಕೋಟಿ ಕೇಳಿದ್ದಾರೆ ಹತ್ತು ಕೋಟಿ ಪ್ರಪೋಸಲ್ ಹೇಳಿದ್ದಾರೆ ಐದರಿಂದ ಆರು ಕೋಟಿ ಕೊಡ್ಬೋದು ಸರ್ಕಾರ ಅಷ್ಟು ಕೊಟ್ಟರೆ ಚೆನ್ನಾಗಿ ಮಾಡ್ಬೋದು ಇಲ್ಲ ಏನು ಏನಿಲ್ಲ ಧಾರ್ಮಿಕ ಆಚಾರಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದನ್ನು ಹೊರತುಪಡಿಸಿ ಅದೆಲ್ಲ ಇದ್ದೇ ಇರ್ತವೆ ಕತ್ತಲೆ ಇರದೆ ಥೆರೆ ಮಾಡಿ ಅಂತ ಹೇಳಿದ್ವಿ ನರಸೀಪುರದಲ್ಲಿ ಕತ್ತಲೆ ಇರಬಾರ್ದು ಕತ್ತಲೆಯಿಂದ ಬೆಳಕಿನ ಕಡೆಗೆ ನಮ್ಮ ಹೆಜ್ಜೆ ಇರಲಿ ಅದನ್ನು ಹೇಳಿದ್ವಿ ಸರ್ ಹೆಸರು ಟೈಮ್ ಮಾಡಿದ ಕ್ಲಿಯರ್ ಆಗಿಲ್ಲ ಸರ್ ಮಾಡಿಕೊಡ್ತೀವಿ ಅದು ಕೋವಿಡ್ ಬಂದಾಗ ಮತ್ತೆ ಒಂದು ಕೋಟಿ ಬಾಕಿ ಇದೆ ಅದನ್ನು ಕೊಡಬೇಕು ಸರ್ ಕೊಡೋಕ್ಕೆ ಹೇಳಿದ್ವಿ ಹಾಂ

ಭಕ್ತರು ಹಾಗೇ ಇದ್ದಾರೆ ಸಂಖ್ಯೆ ಹೆಚ್ಚಾಗೋದೇನಿಲ್ಲ ಹಂಗೆ ಹೆಂಗಿದ್ರು ಹಂಗೆ ಇದ್ದಾರೆ ಪ್ರತಿ ವರ್ಷ ಮುಳುಗ್ತಾ ಇರ್ತಾರೆ ಲಕ್ಷಾಂತರ ಜನ ಬರ್ಬೋದು ಅಂತ ಹೇಳ್ತಾರೆ ಯಾರು ಡೈಲಿ ಮಾಡೇ ಮಾಡ್ತಿಲ್ಲ ಪುಣ್ಯ ಮಾಡಿ ನಮ್ಮ ನಾನು ಮಾಡಿದಾಗೆಲ್ಲ ನನ್ನ ಪುಣ್ಯ ಬಂದೇ ಬರ್ತಾ ಯಾಕಂದ್ರೆ ನನ್ನ ಮೇಲ್ ಮೇಲೆ ಅಂಟಿರ್ತಕ್ಕಂಥ ರೋಗಾಣುಗಳು ಮತ್ತು ಈ ಒಂದು ಧೂಡು ಕಸ ಕಡ್ಡಿಗಳೆಲ್ಲ ತೆಗೆದು ನನ್ನ ದೇಹವೇ ಪುಣ್ಯಮಯವಾಗುತ್ತೆ ಹೀಗಾಗಿ ಡೈಲಿ ಪುಣ್ಯಸ್ಥಾನ ಮಾಡ್ತೀನಿ ನಾನು ಮಿಡ್ಲ್ ಸ್ಕೂಲ್ ಹೈಸ್ಕೂಲ್ ಇದ್ದಾಗ ಕಾಲುವೆಯಲ್ಲಿ ಮತ್ತು ಕಬಿನಿ ಹೊಳಿಯಲ್ಲಿ ಈಜಾ ಹೊಡಿತಿದ್ದೆ ಈಗ ಹೊಡೆದಿಲ್ಲ ನದಿಗಳಲ್ಲಿ ಮುಳುಗಿ ತರ ಯೂನಿವರ್ಸಲ್ ಪೀಸ್ ಗೆ ಫೈರ್ ಮಾಡೋದು ಒಂದ್ ಕಡೆ ಇನ್ನೊಂದು ಕಡೆ ಬುಲ್ಡೋಜರ್ ಕಲ್ಚರ್ ಇನ್ನೊಂದು ಕಡೆ ಎಲ್ಇಸಿ ಪಾಲಿಟಿಕ್ಸ್ ಇದು ಏನು ಈ ಡಬಲ್ ಸ್ಟ್ಯಾಂಡ್ಸ್ ಈ ಆಚರಣೆ ಮತ್ತೆ ಈ ನಡೀತಾ ಇರೋದು ನೋಡಿದ್ರೆ ನನಗೂ ಧಾರ್ಮಿಕ ಆಚಾರಗಳಿಗೆ ನಂದು ವೈಯಕ್ತಿಕವಾದಂಥ ವಿರೋಧ ಏನಿಲ್ಲ ಇಟ್ಸ್ ಬಿಕಾಸ್ ನಮ್ಮ ಸಂವಿಧಾನದಲ್ಲಿ ಧಾರ್ಮಿಕ ಆಚಾರಗಳಿಗೆ ಮುಕ್ತವಾದಂಥ ಅವಕಾಶ ಇದೆ ಅದು ವೈಚಾರಿಕತೆ ಮತ್ತು ವೈಜ್ಞಾನಿಕತೆಯಿಂದ ಮಾಡಿ ಅಂತ ಹೇಳಿದ್ದಾರೆ ಐ ಎಲ್ಟ್ಸ್ನೆಸ್ ಅಬೌಟ್ ಹೇಗೆ ಜನರ ಹಿತ ಅವರ ಹಕ್ಕುಗಳಿದ್ದಾವೆ ಸಂವಿಧಾನದಲ್ಲಿ ಭಾರತ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಅನ್ನೋದನ್ನು ಜಾಗೃತಿ ಮುಖಾಂತರ ತೋರಿಸ್ಬೋದು ಯಾರ್ಯಾರು ಡಿವಿಸಿವ್ ಆ್ಯಂಡ್ ಅಗ್ರೆಸಿವ್ ಪಾಲಿಟಿಕ್ಸ್ ಮಾಡ್ತಾರೆ ಅದಕ್ಕೆ ದಿ ವೆಪನ್ ಲೈಸ್ ಇನ್ ಕಾನ್ಸ್ಟಿಟ್ಯೂಷನ್ ಅದು ಹೇಳಿದೆ ಪ್ಲಾಸ್ಟಿಕ್ ಮುಕ್ತಾಗಿ ಅಲ್ಲೇ ಘೋಷಣೆ ಆಗಿದೆ ಅದು ಮಾಡಿ ರೆಗ್ಯುಲರ್ ಆಗಿ ಸ್ವಚ್ಛತೆ ಕಾಪಾಡಿ ಅಂತ ಸ್ಟ್ರಿಕ್ಟಾಗಿ ಹೇಳಿ ಒಂದು ಟೀಮ್ ಮಾಡಿದ್ದಾರೆ ದೇರ್ ಟೇಕಿಂಗ್ಗೆ ಇವತ್ತು ಪ್ರೈಮ್ ಮಿನಿಸ್ಟರ್ ಮನ್ ಕಿ ಬಾತಲ್ಲಿ ಕಾವೇರಿ ಅಡ್ರೆಸ್ ಮಾಡಿದ್ರು ಬೆಳಿಗ್ಗೆ ಊರು ಹೇಳಲಿಲ್ಲ ಯಾವುದಾಗ ಇದನ್ನೇ ಬೇಡ ಕುಂಭ ಬೇಡ ಅದೇ ಅವ್ರಿಗೆ ಅವ್ರಿಗೆ ಗೊತ್ತಾಗಿಲ್ಲ ಇಲ್ಲಿ ತಿರುಮಕೂಳ ನರಸೀಪುರದಲ್ಲಿ ಕಾವೇರಿ ಕಬಿನಿ ಪಚಿಕಸವರವರ ಸೇರ್ತೇವೆ ಅಂತೇಳಿ ಪ್ರಾಪರಾಗಿ ಇನ್ಫಾರ್ಮೇಶನ್ ಇದ್ದಂಗೆ ಕಾಣಲಿಲ್ಲ ಅದಕ್ಕೆ ಹಂಗೆ ಹೇಳಿದ್ದಾರೆ ಸೊ ಮೋರ್ ದೇ ಆರ್ ಇಂಟು ರಿಲಿಜಿಯಸ್ ಎಕ್ಸ್ಪ್ಲಾರ್ಟೇಷನ್ ರಾಧರ್ ದೇನ್ ದಿ ಪ್ರಾಕ್ಟೀಸ್ ಫೈನಲ್ ಆಗಿದೆ ಫೈನಲ್ ಆಗಿದೆ ಕೊಡ್ತೀವ ಅದೇನು ಮುಚ್ಚಡೋದೇನಿಲ್ಲ ಎನಿ ಟೈಮ್ ಬ್ರೀಫ್ ದಿ ಮೀಡಿಯಾ ನಂದಿನಿ ಭಾರತ್ ಟಿವಿ ಮೈಸೂರು